ನಾವು ಮನವಿ ಮಾಡೋದಿಷ್ಟೇ, ನೀವು ಸುಳ್ಳು ಹೇಳಿರುವ ಕಾರಣಕ್ಕಾಗಿ ಬಾಬು ಜಗಜೀವನ್ ರಾಮ್ ಅವರಿಗೆ ಕ್ಷಮೆ ಕೇಳಬೇಕು, ಆ ವೇದಿಕೆ ಕ್ಷಮೆ ಕೇಳಬೇಕು. ನೀವು ಸುಳ್ಳು ಭರವಸೆಗಳನ್ನ ಕೊಡೋದ್ರಿಂದ ಸಮುದಾಯ ನಿಮ್ಮನ್ನ ಕ್ಷಮಿಸೋದಿಲ್ಲ. ಹಾಗಾಗಿ ಸುಳ್ಳು ಭರವಸೆಯನ್ನ ಕೊಡೋದನ್ನ ಬಿಟ್ಟು ಸಮುದಾಯಕ್ಕೆ ಕಾಳಜಿ ಇದ್ರೆ, ನಿಮ್ಗೆ ನಿಜವಾಗ್ಲೂ ಬದ್ಧತೆ ಇದ್ರೆ, ಮಾದಿಗ ಸಮುದಾಯದ ಒಳ ಮೀಸಲಾತಿ ಹೋರಾಟಕ್ಕೆ ನೀವು ಶಾಶ್ವತವಾಗಿ ಪರಿಹಾರವನ್ನ ನೀಡುವಂತ ನಿಟ್ಟಿನಲ್ಲಿ ನಿಮ್ಮ ಕ್ರಮ ಇದ್ರೆ ದಯಮಾಡಿ ತಾವುಗಳು ಮುಂಬಡ್ತಿಯನ್ನು ರದ್ದು ಮಾಡೋದ್ರ ಮೂಲಕ ನಮ್ಮ ಹೋರಾಟಕ್ಕೆ ನೀವು ಸ್ಪಂದನೆಯನ್ನು ನೀಡಬೇಕು. ಈ ಕ್ರಾಂತಿಕಾರಿ ಹೋರಾಟದ ಉಗ್ರ ಸ್ವರೂಪವನ್ನ ಮುಂಬಡ್ತಿ ನೀಡದೆ ಹೋದ್ರೆ ನೀವು ಉಗ್ರ ಸ್ವರೂಪವನ್ನ ಇನ್ನು ಮುಂದೆ ನೋಡಬೇಕಾಗುತ್ತೆ. ಆಡಳಿತ ಕಾಂಗ್ರೆಸ್ ಸರ್ಕಾರಕ್ಕೆ ನಿಮ್ಮ ಶವವನ್ನ ಅಂತ್ಯ ಸಂಸ್ಕಾರವನ್ನ ಮಾಡೋದ್ರ ಒಂದು ಕಾರ್ಯಕ್ರಮಗಳನ್ನ, ಹೋರಾಟಗಳನ್ನ ನಾವು ರೂಪಿಸಿಕೊಂಡು ಇಡೀ ರಾಜ್ಯದಾದ್ಯಂತ ನಾವು ನಮ್ಮ ಸಮುದಾಯಗಳಿಗೆ ನಾವು ಎಚ್ಚರಿಕೆ ಗಂಟೆಗಳನ್ನ ಕೊಡ್ಲಿಕ್ಕೆ ಹೊರಟಿದ್ದೇವೆ. ಇದು ಆಡಳಿತ ಕಾಂಗ್ರೆಸ್ ಸರ್ಕಾರಕ್ಕೆ ಅರ್ಥ ಆಗ್ಬೇಕು. ನಮ್ಮ ನೋವು ಏನು? 30 ವರ್ಷದಿಂದ ಹೋರಾಟ ಮಾಡ್ಕೊಂಡು ಬಂದಿರುವಂತಹ ಈ ಹೋರಾಟದಲ್ಲಿ ಮುಂಬಡ್ತಿಗಳನ್ನ ನಿಲ್ಲಿಸ್ತಾ ಇಲ್ಲ ಅಂತಂದ್ರೆ ಏನರ್ಥ? ಯಾವ ಹೋರಾಟಗಾರರಿಗೆ ಬೆಲೆ ಕೊಡ್ತಾ ಇದ್ದೀರಿ ನೀವು ಅನ್ನುವಂತಹ ಪ್ರಶ್ನೆಯನ್ನ ನಾವು ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಕೇಳ್ತಾ ಇದ್ದೀವಿ. ಬಂಧುಗಳೇ, ಜಾತಿ ಸಮೀಕ್ಷೆಯನ್ನು ಬಂದಾಗ ನೀವು ನಿಮ್ಮ ಉಪಜಾತಿಯನ್ನ ಕಡ್ಡಾಯವಾಗಿ ನೋಂದಣಿ ಮಾಡಬೇಕು. ಮಾಡದೆ ಹೋದಲ್ಲಿ ನಿಮಗೆ ಯಾವುದೇ ತರನಾದ ಸೌಲಭ್ಯಗಳು ಇನ್ನು ಮುಂದೆ ಸಿಗುವುದಿಲ್ಲ. ಜೊತೆಗೆ ಈ ಆಡಳಿತ ಕಾಂಗ್ರೆಸ್ ಸರ್ಕಾರಕ್ಕೆ ಜೂನ್ 9ನೇ ತಾರೀಕಿನಂದು ಒಳ ಮೀಸಲಾತಿಯನ್ನ ಜಾರಿ ಮಾಡಿದ್ರೆ ನಿಮಗೆ ವಿಜಯೋತ್ಸವ ಸಲ್ಲಿಸ್ತೇವೆ, ಇಲ್ಲವಾದ್ರೆ ನಿಮ್ಮ ಸರ್ಕಾರದ ತಿಥಿ ಕಾರ್ಯವನ್ನ ಮಾಡ್ತೇವೆ ನಾವು ಅನ್ನೋದ್ರ ಮೂಲಕ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಜೈ ಭೀಮ್, ಜೈ ಮಾದಿಗ.
ಈಗ ಕುಲಬಾಂಧವರು ಸನ್ಮಾನವನ್ನ ಭಾಸ್ಕರ್ ಪ್ರಸಾದ್ ಸರ್ ಅವರಿಗೆ ಮಾಡಬೇಕೆಂದು ವಿನಂತಿ. ಭಾಸ್ಕರ್ ಪ್ರಸಾದ್ ಸರ್ ಅವರಿಗೆ ರಾಯಬಾಗ್ ತಾಲೂಕಿನ ಮುಖಂಡರಿಂದ ಕ್ರಾಂತಿಕಾರಿ ರಥಯಾತ್ರೆಯ ರೂವಾರಿ ಆಗಿರ್ತಕ್ಕಂಥ BR Bhaskar Prasad sir ಅವರಿಗೆ ರಾಯಬಾಗ್ ತಾಲೂಕಿನ ಮಾದಿಗ ಕುಲಬಾಂಧವರಿಂದ ಸನ್ಮಾನ ಕಾರ್ಯಕ್ರಮ. ತಾವೆಲ್ಲರೂ ಕೂಡ ಚಪ್ಪಾಳೆ ಮೂಲಕ ಅವರನ್ನ ಗೌರವಿಸಬೇಕಂತ ತಮ್ಮಲ್ಲಿ ವಿನಂತಿ. ಜೈ ಮಾದಿಗ, ಜೈ ಮಾದಿಗ. ಡಾಕ್ಟರ್ BR Ambedkar K, doctor Babu Jagjivan Ram K, Jai Madiga.